ಬುದ್ಧಿಮಾಂದ್ಯನ ಬಾಳಲ್ಲಿ ನಂದಾದೀಪವಾದ ಪತ್ನಿ ಮತ್ತು ಮಗು. ಬಿಜೆಪಿ ಮುಖಂಡ ಅಪ್ಪ ಸಾಹೇಬ್ ಅವತಾಡಿ ಸುಪುತ್ರ ಅಭಿಷೇಕ್ ಹುಟ್ಟಿನಿಂದ ಬುದ್ಧಿಮಾಂದ್ಯನಾಗಿದ್ದು, ಅವನನ್ನು ಸಾಕಿ ಸಲುವಲು ಅಪ್ಪ ಸಾಹೇಬ್ ಅವತಾಡಿ ಸುನಂದ ದಂಪತಿಗಳ ಪರಿಶ್ರಮ ಬಹಳವಿತ್ತು. ಅವನು ಬೆಳೀತಾ ಬೆಳೀತಾ ದೊಡ್ಡವನಾದರೂ ಕೂಡ ಅವನ ಬುದ್ಧಿಮಾಂದ್ಯತೆ ಸುಧಾರಿಸಲಿಲ್ಲ. ಅವನಿಗೆ ಮದುವೆ ಮಾಡಲು ನಿರ್ಧರಿಸಿದಾಗ ಬುದ್ಧಿಮಾಂದ್ಯ ಅಭಿಷೇಕನ ಬಾಳ ಸಂಗಾತಿಯಾಗಿ ಭಾವನ ಕೈ ಹಿಡಿದು 1 ವರ್ಷದ ಗಂಡು ಮಗುವಿಗೆ ಜನ್ಮ ನೀಡಿ ವೈದ್ಯರಿಂದ ಆಗದಂತಹ ಕಾಯಿಲೆಯನ್ನ ಸುಧಾರಿಸಲು ಪತ್ನಿ ಮತ್ತು ಮಗುವಿನಿಂದ ಸಾಧ್ಯವಾಗಿದೆ. ಇದು ಒಂದು ರೀತಿ ಮಿರಾಕಲ್ ಆಗಿದೆ ಎಂದು ಕೊಕಟನೂರ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸಿದ್ದಪ್ಪ ಮುದುಕಣ್ಣವರ ಪ್ರಶಂಸೆ ವ್ಯಕ್ತಪಡಿಸುವುದರ ಜೊತೆಗೆ ಅಪ್ಪ ಸಾಬ್ ಅವತಾಡಿ ಅವರ ಮೊಮ್ಮಗನಾದ ಅದ್ವಿಕ್ ಅಭಿಷೇಕ್ ಅವತಾಡಿ ಜನ್ಮದಿನದ ಶುಭಾಶಯಗಳು ತಿಳಿಸುವುದರ ಜೊತೆಗೆ ದೇವರು ಅವತಾಡಿ ಕುಟುಂಬಕ್ಕೆ ಇನ್ನಷ್ಟು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದರು.
ಅದ್ವಿಕ ಅಭಿಷೇಕ್ ಅವತಾಡೆ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಬಹಳ ಅದ್ಧೂರಿಯಾಗಿ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಎಲ್ಲ ಗುರು ಹಿರಿಯರು ಬಂದಿದ್ದಾರೆ. ಅದೇ ಪ್ರಕಾರ ಇವತ್ತಿನ ದಿವಸ ಇದೊಂದು ಭಾಳ ಮಾರ್ಮಿಕವಾದ ಕಾರ್ಯಕ್ರಮ ಅಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಒಬ್ಬರ ಬುದ್ಧಿಮಾಂದ್ಯ ಮಗ ಇದ್ದರೂ ಸಹಿತ ಅವನಿಗೆ ಒಬ್ಬರು ಒಳ್ಳೆಯ ಹೆಂಡತಿ ಸಿಕ್ಕದ ಕಾರಣ ಭಾಳ ಒಂದು ಅದ್ಭುತವಾದ ಮದುವೆ ಮತ್ತು ಮೊಮ್ಮಗನ ಪಡೆದಿರ್ತಕ್ಕಂಥ ಒಬ್ಬ ಅಭಿಷೇಕ, ಅವನಿಗೆ ಬುದ್ಧಿಮಾಂದ್ಯ ಇದ್ರೂ ಈ ಒಂದು ಸಮಾಜದೊಳಗೆ ಒಂದು ಪಾಠ ಅಂದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲ ಸಾಕಷ್ಟು ದೇಶ ತುಂಬ ಆಗಲಿ ಜಗತ್ತಿನ ತುಂಬ ಆಗಲಿ ಬುದ್ಧಿಮಾಂದ್ಯ ಮಕ್ಕಳು ಇರ್ತಾರೆ. ಅದಕ್ಕೆ ಅವ್ರಿಗೆ ಏನು ಮಾಡೋದಪ್ಪ ಅಂತಂದ್ರೆ ಎಲ್ಲರೂ ಅವ್ರ ಎಲ್ಲರೂ ಇದು ಮಾಡ್ತಾರೆ. ಆದರೂ ಸಹಿತ ಇವತ್ತಿನ ದಿವಸ ಅಪ್ಪ ಸಾವು ಅವತಾಡೆಯವರ ತಮ್ಮ ಮಗನ ಒಂದು ಬುದ್ಧಿ ಮಾಂದ್ಯನ ಇದ್ದರೂ ಸಹಿತ ಅವನಿಗೆ ಮದುವೆ ಮಾಡಿ ಅವನ ಒಂದು ಮೊಮ್ಮಗನ ಒಂದು ವರ್ಷದಲ್ಲಿ ಒಂದು ಮೊಮ್ಮಗನ ಪಡೆದಿರ್ತಕ್ಕಂಥ ಭಾಳ ಒಂದು ಮಾರ್ಮಿಕವಾದ ವಿಷಯ ಅಂದರೂ ಅಡ್ಡಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಜನರನ್ನು ಕರೆಸಿ, ನಮ್ಮನ್ನು ಸಹಿತ ಕರೆಸಿ ಅಭಿನಂದಿಸಿ ಈ ಕಾರ್ಯಕ್ರಮಕ್ಕೆ ನಾವು ಸಹಿತ ಭಾಳ ಅವರಿಗೆ ಹಾರೈಸಿ ಅವರ ಇನ್ನೂ ಹೆಚ್ಚು ಹೆಚ್ಚು ಉತ್ತೀರ್ಣಕ್ಕೆ ಕೆಲಸಕ್ಕಾಗಲಿ ಅಥವಾ ಉತ್ಸಾಹದಿಂದ ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತೇಳಿ ಕೇಳ್ಕೊಂಡ.
ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದವಾದಬಟ್ಟಿ ಗ್ರಾಮದಲ್ಲಿ ಮಾಜಿ ಕೆಎಂಎಫ್ ನಿರ್ದೇಶಕ ಅಪ್ಪ ಸಾಹೇಬ್ ಅವತಾಡಿ ಮೊಮ್ಮಗನಾದ ಅದ್ವಿಕ್ ಅಭಿಷೇಕ್ ಅವತಾಡಿ ಮೊದಲನೇ ವರ್ಷದ ಹುಟ್ಟುಹಬ್ಬ ಹಾಗೂ ತಂದೆ ಪಾಂಡುರಂಗ ಅವರಿಗೆ ಹೂ ಹಾರಿಸುವ ಕಾರ್ಯಕ್ರಮ ಆಯೋಜಿಸಿ ಮಾಜಿ ಕೆಎಂಎಫ್ ನಿರ್ದೇಶಕ ಅಪ್ಪ ಸಾಹೇಬ್ ಅವತಾಡಿ ಮಾತನಾಡಿ, ನನ್ನ ಮಗನಾದ ಅಭಿಷೇಕ್ ಹುಟ್ಟಿನಿಂದ ಬುದ್ಧಿಮಾಂದ್ಯನಾಗಿದ್ದು ಬೆಳೆದು ದೊಡ್ಡವನಾದ ಮೇಲೆ ಮದುವೆ ಮಾಡಲು ನಿರ್ಧರಿಸಿದಾಗ ಭಾವನಾ ಅಭಿಷೇಕನ ಬಾಳ ಸಂಗಾತಿಯಾದಳು. ಅಭಿಷೇಕನನ್ನು ತನ್ನ ಮಗುವನ್ನ ತಾಯಿ ಯಾವ ರೀತಿ ಪಾಲನೆ ಪೋಷಣೆ ಮಾಡುತ್ತಾಳೋ ಅದೇ ರೀತಿ ಪತಿಯನ್ನ ಪಾಲನೆ ಪೋಷಣೆ ಮಾಡಿ ವರ್ಷ ತುಂಬುವುದರೊಳಗೆ ಮುದ್ದಾದ ಮಗುವಿಗೆ ಜನ್ಮ ನೀಡಿ ವೈದ್ಯರಿಂದ ಆಗದಂತಹ ಕಾಯಿಲೆಯನ್ನು ಅಭಿಷೇಕನ ಪತ್ನಿ ಹಾಗೂ ಮಗುವಿನಿಂದ ಸಾಧ್ಯವಾಗಿದೆ ಎಂದು ಖುಷಿಯನ್ನ ವ್ಯಕ್ತಪಡಿಸಿದರು. ನಮ್ಮ ಸೊಸೆ ಕೂಡ ನಮ್ಮನ್ನು ತಂದೆ ತಾಯಿಯಂತೆ ನೋಡುತ್ತಿದ್ದಾಳೆ. ನಾವು ಕೂಡ ಅವಳನ್ನ ಸ್ವತಃ ಮಗಳೆಂದು ತಿಳಿದಿದ್ದೇವೆ. ಸೊಸೆ ಭಾವನಾಳದಿಂದ ನಮ್ಮ ಮನೆ ನಂದನವಾಗಿದೆ ಎಂದು ಸಂತೋಷ ವ್ಯಕ್ತಪಡಿಸಿದರು.
ಅದ್ವಿಕ್ ಅಭಿಷೇಕ್ ಅವರಿಗೆ ಅವರ ಗುರುಗಳು ಆಶೀರ್ವಾದ ಮಾಡಿದರು. ಮುಂದೆ ಅವರ ಜೀವನದೊಳಗೆ ಒಳ್ಳೆ ಮಾರ್ಗದರ್ಶನ ಮತ್ತು ಇದನ್ನು ಒಳ್ಳೆ ದೊಡ್ಡವನಾಗಿ ಬೆಳೀಲಿ ಅಂತ ಹೇಳಿಸಿಂದ ಒಂದು ಗುರುಗಳು ಆಶೀರ್ವಾದ ಮಾಡಿದರು. ಒಂದು ಅದೇ ಥರ ನಮ್ಮ ತಂದೆಯ ಒಂದು ಆ ಒಂದು, ಯಾಕಂದ್ರೆ ಅವರು ಮುತ್ತಜ್ಜ ಆದ ಸಲುವಾಗಿ ಅವರು ಒಂದು ಹೂ ಆರಿಸೋ ಕಾರ್ಯಕ್ರಮನ ಸಲುವಾಗಿ ಇದ್ರಾಗ ನಾವು ಆಚರಣೆ ಮಾಡ್ಕೊಂಡಿದ್ದೀವಿ. ಇವತ್ತು ನನಗನ್ಸಿದ ಬಹುಶಃ ಎಲ್ಲ ಗ್ರಾಮದಿಂದ ಮತ್ತು ಎಲ್ಲ ಹಿರಿಯರ ಮತ್ತು ಊರ ವತಿಯಿಂದ ಎಲ್ಲರೂ ಅದ್ವಿಕ್ ಅಭಿಷೇಕ್ ಅವರ ಬರ್ತ್ಡೇ ಕಾರ್ಯಕ್ರಮಕ್ಕೆ ಬಂದು ಮತ್ತು ನಮ್ಮ ಒಂದು ಮನೆತನ ಮೇಲೆ ಒಂದು ವಿಶ್ವಾಸ ಇಟ್ಟು ಮತ್ತು ಎಲ್ಲರೂ ಬಂದು ಇವತ್ತು ಅವರನ್ನು ಒಂದು ಶುಭ ಹರಿಸುವಂಥ ಒಂದು ಕಾರ್ಯ ಎಲ್ಲರೂ ತಾವು ಮಾಡಿದ್ರಿ. ಅವರಿಗೆ ನನ್ನ ಮೊದಲ ಅವರಿಗೆ ಎಲ್ಲರಿಗೆ ಒಂದು ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತೇನೆ. ಇದೇ ಥರ ನಮ್ಮ ಒಂದು ಮನೆತನ ಮೇಲೆ ಏನೋ ಒಂದು ಪ್ರೀತಿ ಗೌರವ ತೋರಿಸಿದ್ರಿ, ಸದಾ ಕಾಲ ಇರಲಿ ಅಂತ ಹೇಳಿ ಮತ್ತು ಅವರಲ್ಲಿ ನಾನು ಒಂದು ಚಿರರಂಜನಿಯಾಗಿ ಇರ್ತೇನೆ ಅಂತ ಹೇಳಿ ಇವತ್ತು ತಾವು ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದಿದ್ರಿ. ಆ ಒಂದು ಕಾರ್ಯಕ್ರಮಕ್ಕೆ ಮತ್ತು ಅಭಿಷೇಕ ಮತ್ತು ಆದಿತ್ಯ ಅವರು ಇದೇ ಸಿದ್ದಪ್ಪನ ಹೇಳಿದ್ರು, ಅಷ್ಟಕ್ಕೆ ಸತ್ಯದ. ಯಾಕಂದ್ರೆ ಏನೇ ಇದ್ರ ಸ್ವಾಕ ಅದು ಒಂದು ಬುದ್ಧಿಮಾಂದ್ಯ ತಿಳಿಸಿದ ಒಂದು ಇತ್ತು ನಮ್ಮಲ್ಲಿ. ನಾವೆಲ್ಲರೂ ನಮ್ಮಲ್ಲಿ ಮನ್ಯಾಗ ಅಂತಿದ್ರು ಹೆಂಗೆ ತಿಳಿಸಿನ ಚಲೋ ಚಲೋ ಹುಡುಗರು ಮದುವೆ ಆಗೋದಿಲ್ಲ ಹೆಂಗೆ ಅಂತೇಳಿ ನಾವೆಲ್ಲ ಒಂದು ಪ್ರಯತ್ನದಿಂದ ಒಳ್ಳೆ, ಯಾಕಂದ್ರೆ ನನಗನ್ಸಿದ ಬಹುಶಃ ಇದೇ ಸಿದ್ದಪ್ಪನ ಹೇಳಿದ್ರು, ನಮ್ಮ ಸಸಿ ಇಂಥ ಒಂದು ಒಳ್ಳೆ ಸಿಕ್ಕಲ್ಲ ನಮಗೆ, ಯಾಕಂದ್ರೆ ದೊಡ್ಡ ಒಂದು ಒಂದು ಭಾಗ್ಯ. ಯಾಕಂದ್ರೆ ಅವ್ರನ್ನ ಸುವಾಕ ಅವ್ರನ್ನ ಒಂದು ಒಂದು ಪ್ರೀತಿಯಿಂದ ನೋಡ್ಕೊಳ್ಳೋದು ಅದನ್ನ ನೋಡಿದ್ರೆ ಆ ಒಂದು ಸ್ವಲ್ಪ ಏನಾದ್ರೂ ಸಾಕು ಏ ಹತ್ತಾಳ. ಯಾಕಂದ್ರೆ ಅಷ್ಟೊಂದು ಪ್ರೀತಿಯಲ್ಲಿ ನೋಡ್ಕೊಳ್ಳುವಂಥ ಸಸಿ ಸಿಕ್ಕಳು ಮತ್ತು ಇವತ್ತು ಒಂದು ಗಂಡು ಮಗ ಆಗೈತಿ. ಇದು ಒಂದು ನನಗನ್ನಿಸ್ತದೆ ಬಹುಶಃ ಒಂದು ಏನೇ ಒಂದು ಎಲ್ಲರೂ ಒಂದು, ಯಾಕಂದ್ರೆ ನಮ್ಮ ಮೇಲೆ ಒಂದು ಪ್ರೀತಿ ಇದನ್ನ ಇದ್ದದ್ದು ಎಲ್ಲರ ಆಶೀರ್ವಾದದಿಂದಲೇ ಒಂದು ಗಂಡು ಮಗು ಅವ್ರನ್ನ ಆಗೈತೆ ಅಂತ ಹೇಳಿ ಇವತ್ತು ತಮಗೆಲ್ಲರಿಗೆ ಒಂದು ಅಭಿನಂದನೆ ಹೇಳಕ್ಕೆ ನನಗೆ ಭಾಳಷ್ಟು ಸಂತೋಷ ಅನಿಸ್ತದೆ.
ವೇದಿಕೆಯಲ್ಲಿ ಮಠಗಿ ಮಠದ ಪ್ರಭು ಚನ್ನಬಸವ ಸ್ವಾಮೀಜಿ ಹಾಗೂ ಮಾಜಿ ಸಚಿವರಾದ ಶ್ರೀಮಂತ ಪಾಟೀಲ ಹಾಗೂ ಅನೇಕ ಮುಖಂಡರಿಂದ ಅದ್ವಿಕನಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಇದೇ ಸಮಯದಲ್ಲಿ ಅಪ್ಪ ಸಾಹೇಬ ಅವತಾಡಿ, ನಾನಾ ಸಾಬ್ ಅವತಾಡಿ ಹಾಗೂ ರಾಮಚಂದ್ರ ಅವತಾಡಿ ಕುಟುಂಬಸ್ಥರು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಮುಖಂಡರು ಅನೇಕರು ಉಪಸ್ಥಿತರಿದ್ದು ವಿಶೇಷ ಭೋಜನ ಸ್ವೀಕರಿಸಿ ಅದ್ವಿಕನಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ಸತೀಶ್ ಕೋಳಿ, News Fast Chikkodi.